ನಮಸ್ತೆ, ನಾನು ಶ್ರೀಮತಿ ಕಮಲಾ ರಮೇಶ್. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ಇದು ಹೋಮ್ ಟ್ಯೂಷನ್ಸ್, ಟ್ಯೂಷನ್ಸ್ ಕ್ಲಾಸ್ಗಳು ಮಕ್ಕಳಿಗಾಗಿ ಮತ್ತು ಪಾಲಕರಿಗೂ. ಯಾವ ಪಾಲಕರು ಓದಲಿಕ್ಕೆ ಬರೀಲಿಕ್ಕೆ ಬರೋದಿಲ್ವೋ ಮಕ್ಕಳ ಜೊತೆ ಕೂತ್ಕೊಂಡು ತಾವು ಕಲಿಯುತ್ತಾ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಮಾಡಿಸ್ಬೋದು. ಹಂತ ಹಂತವಾಗಿ ಅಕ್ಷರಗಳನ್ನು ಕಲಿಯುತ್ತಾ ಪದಗಳನ್ನು ಕಲಿಯುತ್ತಾ ಓದಲು ಮತ್ತು ಬರೆಯಲು ಸುಲಭವಾಗಿ ಕನ್ನಡ ಭಾಷೆಯನ್ನು ನೀವು ಕಲಿಬೋದು. ಸೊ ಈ ವಿಡಿಯೋವನ್ನು ನೋಡಿ ಕಲಿತೀರಾ ಅನ್ಕೋತೀನಿ. ಬನ್ನಿ ನೋಡೋಣ. ಇಲ್ಲಿ ಮೊದಲಿಗೆ ನಾವು ಎಲ್ಲ ಅಕ್ಷರಗಳನ್ನು ಒಟ್ಟಾಗಿ ಕಲಿಯೋದು ಬೇಡ. ಮೊದಲಿಗೆ ಐದು ಅಕ್ಷರವನ್ನು ಕಲಿತು ಅವುಗಳನ್ನು ಹೇಗೆ ಬರೆಯೋದು ಮತ್ತು ಹೇಗೆ ಅವುಗಳನ್ನು ಓದೋದು ಅಂತ ತಿಳಿಯೋಣ. ಸೊ ಇದು ಮೊದಲನೇ ಅಕ್ಷರ. ಇದಕ್ಕೆ ನಾವು ರ ಅಂತ ಕರಿತೀವಿ. ಇದಕ್ಕೆ ನಾವು ರ ಅಂತ ಕರಿತೀವಿ. ಎರಡನೇ ಅಕ್ಷರ ಗ, ಮೂರನೇ ಅಕ್ಷರ ಸ, ನಾಲ್ಕನೇ ಅಕ್ಷರ ದ ಮತ್ತು ಐದನೇ ಅಕ್ಷರ ಅ. ಇನ್ನೊಂದು ಸಲ ಹೇಳ್ತೀನಿ, ರ, ಗ, ಸ, ದ, ಅ. ಈಗ ನೀವು ನನ್ನ ಒಟ್ಟಿಗೆ ಹೇಳಿ, ರ, ಗ, ಸ, ದ, ಅ. ಈಗ ಅಕ್ಷರಗಳ ಪರಿಚಯ ಆಯ್ತಲ್ಲ, ಇವುಗಳ ಹೆಸರು ನಿಮಗೆ ತಿಳಿದಿದೆ. ಈಗ ಈ ಅಕ್ಷರಗಳನ್ನು ನಿಮ್ಮ ಪಾಟಿ ತಗೊಂಡು ಪಾಟಿಯ ಮೇಲೆ ಈ ಅಕ್ಷರಗಳನ್ನು ಬರೆಯುತ್ತಾ ಹೇಳುತ್ತಾ ತಿದ್ದಿರಿ. ಸೊ ಇದು ರ, ಗ, ಸ, ದ, ಅ. ಸೊ ಈ ಐದು ಅಕ್ಷರಗಳನ್ನು ಕಲಿತ ನಂತರ ಅಕ್ಷರಗಳನ್ನು ಜೋಡಿಸಿ ಹೇಗೆ ಪದಗಳನ್ನು ರಚನೆ ಮಾಡ್ಬೋದು ಮತ್ತು ಓದ್ಬೋದು ಅಂತ ತಿಳಿಯೋಣ. ಈಗ ಅಕ್ಷರ ಕಲಿತ ನಂತರ ಅಕ್ಷರಗಳನ್ನು ಹೇಗೆ ಜೋಡಿಸಿ ಓದೋದು ಅಂತ ನೋಡೋಣ. ಸೊ ಇಲ್ಲಿ ಕಾಣ್ಬೋದು, ಇದು ಅಕ್ಷರ ಸ, ಇದು ರ. ಕೂಡಿಸಿ ಹೇಳಿದಾಗ ಅದು ಸರ ಆಗುತ್ತೆ. ಸ, ರ, ಸರ. ಇದು ಅ, ರ. ಅಕ್ಷರ ಅ, ರ, ಅರ. ಇಲ್ಲಿ ಅ, ರ, ಸ. ಸೊ ಇದು ಅರಸ ಆಗುತ್ತೆ. ಅ, ರ, ಸ, ಅರಸ. ಗ, ರ, ಗ, ಸ, ಗರಗಸ. ಗ, ರ, ಗ, ಸ, ಗರಗಸ.
ಸೊ ಈ ರೀತಿಯಾಗಿ ನೀವು ಯಾವುದೇ ಟ್ಯೂಷನ್ ಫೀಸ್ ಕೊಡದೆ, ಹೊರಗಡೆ ಹೋಗದೆ, ಇಲ್ಲಿ ವಿಡಿಯೋ ನೋಡ್ಕೊತಾ ನಾವು ಅಭ್ಯಾಸವನ್ನು ಮಾಡ್ಬೋದು. ಸೊ ಮುಂದಿನ ಅಕ್ಷರಗಳಿಗೆ ಹೋಗೋಣ, ಪದಗಳಿಗೆ ಹೋಗೋಣ. ರ ಸ ರಸ, ಗ ರ ಗರ, ಸ ರ ಸರ, ದ ರ ದರ, ಅ ರ ಅರ, ಸ ರ ಸ ಸರಸ, ದ ರ ಗ ದರಗ, ದ ಸ ರ ದಸರ, ಅ ರ ಸ ಅರಸ, ಅ ಗ ಸ ಅಗಸ, ಗ ರ ಗ ಸ ಗರಗಸ, ಗ ರ ಗ ರ ಗರಗರ, ಸ ರ ಸ ರ ಸರಸರ, ದ ರ ದ ರ ದರ ದರ. ಸೊ ಈ ಪದಗಳನ್ನು ನೀವು ಓದಿ ತಿಳ್ಕೊಂಡ್ರಲ್ಲ. ಸೊ ಇನ್ನೊಂದು ಸಲ ಹೇಳ್ತೀನಿ. ರಸ, ಗರ, ಸರ, ದರ, ಅರ, ಸರಸ, ದ ರ ಗ, ದ ಸ ರ, ಅ ರ ಸ, ಅ ಗ ಸ, ಗ ರ ಗ ಸ, ಗ ರ ಗ ರ, ಸ ರ ಸ ರ, ದ ರ ದ ರ. ಸೊ ವಿಡಿಯೋ ನೋಡ್ಕೊತ ನೀವು ನಾ ಹೇಳಿದ ಮೇಲೆ ನೀವು ರಿಪೀಟ್ ಮಾಡಿದರೆ ನೀವು ಓದುವ ಕೌಶಲ್ಯವನ್ನು ಬೆಳೆಸ್ಕೋಬೋದು. ನಂತರ ಈ ಪದಗಳನ್ನು ನಿಮ್ಮ ಕಾಪಿಯಲ್ಲಿ ಬರೆದು ರೂಢಿ ಮಾಡಿಕೊಳ್ಳಿ. ಸೊ ಈ ರೀತಿಯಾಗಿ ನಾವು ಅಕ್ಷರಗಳನ್ನು ಬಳಸ್ಕೊಂಡು ಎರಡು ಅಕ್ಷರ ಪದಗಳು, ಮೂರಕ್ಷರ ಪದಗಳು, ನಾಲ್ಕು ಅಕ್ಷರ ಪದಗಳನ್ನು ರಚನೆ ಮಾಡ್ಬೋದು. ಸೊ ನೋಡಿದ್ರಲ್ಲ, ಐದು ಅಕ್ಷರಗಳನ್ನು ಬಳಸ್ಕೊಂಡು ಎಷ್ಟೊಂದು ಪದಗಳನ್ನು ನಾವು ಕಲಿಬೋದು. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.